ಬಾಗಲಕೋಟೆ ವಿಶ್ವವಿದ್ಯಾಲಯವನ್ನು ರದ್ದುಪಡಿಸುವ ಕ್ರಮಕ್ಕೆ ಖಂಡನೆ. ಜಮಖಂಡಿ ನಗರದಲ್ಲಿ ವಿದ್ಯಾರ್ಥಿಗಳಿಂದ ದೀರ್ಘ ದಂಡ ನಮಸ್ಕಾರ. ಫೆಬ್ರವರಿ ಹತ್ತೊಂಬತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭ ಬಾಗಲಕೋಟೆ ವಿಶ್ವವಿದ್ಯಾಲಯವನ್ನು ರದ್ದು ಮಾಡಲು ಹೊರಟಿರುವ ಸರ್ಕಾರದ ಕ್ರಮವನ್ನು ಖಂಡಿಸಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ವಿದ್ಯಾರ್ಥಿಗಳು ದೀರ್ಘ ದಂಡ ನಮಸ್ಕಾರ ಹಾಕಿ ವಿನೂತನ ಪ್ರತಿಭಟನೆ ನಡೆಸಿದರು. ಸರ್ಕಾರ ರಾಜ್ಯದಲ್ಲಿನ ಒಂಬತ್ತು ವಿಶ್ವವಿದ್ಯಾಲಯಗಳನ್ನು ರದ್ದು ಮಾಡಲು ಚಿಂತನೆ ನಡೆಸಿದ್ದು, ಅದರಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾಲಯವನ್ನು ಬಂದ್ ಮಾಡಲು ನಿರ್ಧರಿಸಲಾಗಿದೆ. ಹೀಗಾಗಿ ಸರ್ಕಾರದ ಈ ನಡೆಯನ್ನು ಖಂಡಿಸಿ ವಿದ್ಯಾರ್ಥಿಗಳು ದೀರ್ಘದಂಡ ನಮಸ್ಕಾರ ಹಾಕಿ ಪ್ರತಿಭಟಿಸಿದರು. ಜಮಖಂಡಿ ನಗರದಲ್ಲಿರುವ ಬಾಗಲಕೋಟೆ ವಿಶ್ವವಿದ್ಯಾಲಯದಿಂದ ಆರಂಭಗೊಂಡ ದೀರ್ಘದಂಡ ನಮಸ್ಕಾರ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಹನುಮಾನ್ ಚೌಕ್ನಲ್ಲಿರುವ ಹನುಮಾನ್ ಮಂದಿರಕ್ಕಾಗಮಿಸಿ ಸಮಾರೋಪಗೊಂಡಿತು. ನಂತರ ವಿದ್ಯಾರ್ಥಿಗಳು ಹನುಮಾನ್ ಮಂದಿರದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಸರ್ಕಾರ ಬಾಗಲಕೋಟೆ ವಿಶ್ವವಿದ್ಯಾಲಯವನ್ನು ರದ್ದುಪಡಿಸುವ ಕ್ರಮವನ್ನು ಕೈಬಿಡುವಂತೆ ದೇವರಲ್ಲಿ ಪ್ರಾರ್ಥಿಸಿದರು. ನಂತರ ಇದೇ ವೇಳೆ ಮಾತನಾಡಿದ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ವಿಜಯ್ ಅವರು ಮಾತನಾಡಿದರು. ಸರ್ಕಾರ ಬಾಗಲಕೋಟೆ ವಿಶ್ವವಿದ್ಯಾಲಯವನ್ನು ರದ್ದುಪಡಿಸುವ ಕ್ರಮವನ್ನು ಕೈ ಬಿಡಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆ ನೀಡಿದರು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಏ ನಡ್ಬೇಕ ಸರಿ ಅಪ್ಪ ನೀವು.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಸ್ಥಳೀಯ ರಾಜಕಾರಣಿಗಳಿಗೆ, ಸ್ಥಳೀಯ ಎಂ ಎಲ್ ಎಗೆ, ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿ ಜೀವನ ಚೆಲ್ಲಾಟ ರಾಜ್ಯ ಸರ್ಕಾರಕ್ಕೆ.
ಬಾಗಲಕೋಟೆ ವಿಶ್ವವಿದ್ಯಾಲಯ ವತಿಯಿಂದ ಇವತ್ತೇನ್ ನಾವು ದೀರ್ಘದಂಡನ ನಮಸ್ಕಾರ ಹಾಕೋ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಈ ಹೋರಾಟದ ಉದ್ದೇಶ ಏನಪ್ಪಾ ಅಂತಂದ್ರ, ನಾಳೆ ದಿನ ಕ್ಯಾಬಿನೆಟ್ ಇದೆ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲಿಕ್ಕೆ ಇವತ್ತು ನಾವು ದೀರ್ಘದಂಡನ ನಮಸ್ಕಾರ ಹಾಕಿದೀವಿ. ದೀರ್ಘದಂಡನ ನಮಸ್ಕಾರ ಇದು ಹೋರಾಟದ ಉದ್ದೇಶ ಏನಪ್ಪಾ ಅಂತಂದ್ರ, ನಿಮ್ ಕೈ ಮುಗಿದು ಬೇಡ್ಕೊಳಕತ್ತಿದೀವಿ, ದಯವಿಟ್ಟು ನಮ್ಮ ವಿಶ್ವವಿದ್ಯಾಲಯ ನಮ್ಗೆ ಕೊಟ್ಟು ಪುಣ್ಯ ಕಟ್ಕೊಳತ್ತ ನಾವು ಬಾಗಲಕೋಟೆ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳು ಬೇಡ್ಕೊಳತ್ತಿದೀವಿ. ನೀವೇನಾದ್ರು ಮಂಡತನ ಮಾಡಿದ್ರೆ, ಬರುವಂತ ಬಜೆಟ್ ನಲ್ಲಿ ಏನಾದ್ರು ನೀವೇನಾದ್ರು ವಿಶ್ವವಿದ್ಯಾಲಯ ತೆಗಿಲಿಕ್ಕೆ ನೋಡಿದ್ರೆ, ಇವತ್ತು ನಾವು ಕೈ ಮುಗಿದು ಬೇಡ್ಕೊಂಡಿದೀವಿ. ಇನ್ನು ಇದೇ ಕೈಗಳ ತಗೊಂಡು ಕಲ್ಲುಗಳನ್ನ ತಗೊಂಡು ನಿಮ್ಮ ನಿಮ್ಮ ಮನೆಗಳ ಬಿಸಾಕ್ತಿವಿ ಅಂತಂದು ಈ ಮೂಲಕ ಎಚ್ಚರಿಕೆ ನೀಡಕ್ ಇಷ್ಟಪಡ್ತೀನಿ. ದಯವಿಟ್ಟು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂತ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಈ ಮೂಲಕ ಎಚ್ಚರಿಕೆ, ಇವ್ ನೀವೇನು ತೆಗೆದುಕೊಂಡಂತ ನಿರ್ಧಾರ ಬಾಗಲಕೋಟೆ ವಿಶ್ವವಿದ್ಯಾಲಯ ಯಾವುದೇ ರೀತಿ ಹೀನಾಯ ಸ್ಥಿತಿಯಲ್ಲಿ ಇಲ್ಲ. ಮೊದಲೇದಾಗಿ ಅರ್ಥ ಮಾಡ್ಕೊಳ್ಳಿ, ನಮಗೇನಿಲ್ಲ ಬಿಜಾಪುರ ಜಿಲ್ಲೆಯನ್ನ ಈ ಬಾಗಲಕೋಟೆ ವಿಶ್ವವಿದ್ಯಾಲಯಕ್ಕೆ ಜಾಯಿಂಟ್ ಮಾಡಿದ್ರೆ ರಾಜ್ಯದಲ್ಲಿ ಅತಿ ದೊಡ್ಡ ವಿಶ್ವವಿದ್ಯಾಲಯ ಆಗುತ್ತೆ. ಈ ಭಾಗದ ಮುಳುಗಡೆ ಸಂತ್ರಸ್ತರು ನಾವೆಲ್ಲ. ಈ ಹಿಂದೆ ನಾವು ಜಮೀನನ್ನು ಕಳ್ಕೊಂಡು ಬೀದಿ ಪಾಲಾಗಿ ಇನ್ನೂ ತನಕ ಪ್ರತಿಭಟನೆ ಮಾಡಿದ್ರು ಯು ಕೆ ಪಿ ನಿಮಗೆ ಮುಗಿಸ್ಲಿಕ್ಕೆ ಆಗ್ಲಿಲ್ಲ. ಅದೇ ತರನಾಗಿ ಯು ಕೆ ಪಿ ಅಲ್ಲಿ ನಮಗ ಕಳ್ಕೊಂಡಂತ ಜಮೀನಿಗೆ ಮೀಸಲಾತಿ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದೀರಿ. ಅದೇ ತರನಾಗಿ ಈ ಭಾಗದ ವಿದ್ಯಾರ್ಥಿಗಳಿಗೆ ವಿಶ್ವವಿದ್ಯಾಲಯನ ಕಸಿದುಕೊಂಡು ಅನ್ಯಾಯ, ಮೋಸ, ವಂಚನೆ ಮಾಡ್ತಿದ್ದೀರ ಅಂತಂದ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಈ ಭಾಗದ ವಿದ್ಯಾರ್ಥಿಗಳಿಗೆ, ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ನಾವೆಲ್ಲರೂ ಬಡವರು, ವಿಶ್ವವಿದ್ಯಾಲಯ ಕಲೀಲಿಕ್ಕೆ ಬರೀ ಶ್ರೀಮಂತರ ಮಕ್ಕಳ ಮಾತ್ರ ಕಲೀಲಿಕ್ಕೆ ಅವಕಾಶಗಳಿತ್ತು ಹಿಂದ. ಏನೋ ಹಿಂದಿನ ಸರ್ಕಾರದ ಆ ಇದು ಪುಣ್ಯ, ನಮ್ಮೆಲ್ಲರ ಪುಣ್ಯ ಅಂತಂದ್ ಹೇಳಕ್ ಇಷ್ಟಪಡ್ತೀನಿ. ವಿಶ್ವವಿದ್ಯಾಲಯಕ್ಕೆ ನಾವೆಲ್ಲರೂ ಕಲಿತಾ ಇದೀವಿ, ಆದ್ರೆ ನೀವೆಲ್ಲರೂ ಮೋಸ ಮಾಡಾಕ್ತಿದ್ರಿ, ವಂಚನೆ ಮಾಡಾಕ್ತಿದ್ರಿ. ದಯವಿಟ್ಟು ರಾಜ್ಯ ಸರ್ಕಾರದ ಆ ಸಮಿತಿ ಅಧ್ಯಕ್ಷರಾದಂತ ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಎಂ ಸಿ ಸುಧಾಕರ್ ಸಾಹೇಬ್ರೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಾಹೇಬರಂತ ಆರ್ ಬಿ ತಿಮ್ಮಾಪುರ ಸಾಹೇಬರಲ್ಲಿ ಕೇಳ್ಕೋದೇನಂದ್ರೆ, ನಮ್ಮ ವಿಶ್ವವಿದ್ಯಾಲಯ ನಮಗೆ ನೀಡಬೇಕೆಂದು, ತಮ್ಮಲ್ಲಿ ಬರುವಂತ ಬಜೆಟ್ ನಲ್ಲಿ ಕೈ ಬಿಡಬೇಕೆಂದು, ನಮ್ಮ ವಿಶ್ವವಿದ್ಯಾಲಯ ಹೆಸರನ್ನು ತೆಗೆದುಕೊಳ್ಳಲಾರದೆ ಉಳಿದ ವಿಶ್ವವಿದ್ಯಾಲಯ ಬಗ್ಗೆ ಆಗುಗಳು ಚಿಂತನೆ ಮಾಡಿ ಮುಂದಿನ ದಿನಮಾನದಲ್ಲಿ ಅವಕ್ಕೆ ಏನೇನು ಬಜೆಟ್ ಕೊಡಬೇಕು, ಏನೇನು ಜಮೀನು ಕೊಡಬೇಕು, ಏನೇನು ವ್ಯವಸ್ಥೆ ಮಾಡಬೇಕು ಅದನ್ನ ಸರಿಪಡಿಸ್ಕೊಂಡು ದಯವಿಟ್ಟು ನಮ್ಮ ವಿಶ್ವವಿದ್ಯಾಲಯ ನಮ್ಗೆ ಉಳಿಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಬಾಗಲಕೋಟೆ ವಿಶ್ವವಿದ್ಯಾಲಯದ ವಿದ್ಯಾರ್ಥಿನಿಯಾದ ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಂದ್ರ, ನೀವು ಯಾರ್ಯಾರಿಗೂ ಭಾಗ್ಯಗಳನ್ನ ಕೊಡ್ತಾ ಇದ್ರಿ, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನ ಭಾಗ್ಯ, ಅದು ಇದು ಅಂತ ಕೊಡೋ ಬದಲು ನಮ್ಮ ವಿಶ್ವವಿದ್ಯಾಲಯಕ್ಕೆ ಅನುದಾನವನ್ನು ಕೊಟ್ಟು ನಮ್ಮ ವಿಶ್ವವಿದ್ಯಾಲಯದ ಎಷ್ಟೋ ವಿದ್ಯಾರ್ಥಿಗಳ ಕನಸಿನ ಗೂಡನ್ನ ನೀವು ನಾಶ ಮಾಡದೆ ಕನಸಿನ ಗೂಡಿನ ಗೋಪುರಕ್ಕೆ ಕಳಸ ಇಡೋ ಕೆಲಸನ ನೀವು ಮಾಡ್ಬೇಕಂತ ಹೇಳಿ ನಮ್ಮೆಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾನ್ ಬೇಡ್ಕೊಳ್ತಿರೋದು, ನಮ್ಮ ಯೂನಿವರ್ಸಿಟಿಯನ್ನ ನಮಗ್ ಕೊಡಿ. ನಮ್ಮ ಯೂನಿವರ್ಸಿಟಿಯಿಂದ ಯಾವುದೇ ತರಹದ ಅನುದಾನದ ಕೊರತೆ ಆಗಿರ್ಬೋದು, ಅದ್ ಯಾವ್ದನ್ನ ನಾವು ಸರಿಪಡಿಸ್ಕೊಳ್ತೀವಿ. ನಮ್ಮ ವಿದ್ಯಾರ್ಥಿಗಳ ಆಸೆಗೆ, ಅವರ ಫಲಿತಾಂಶಕ್ಕೆ ಯಾವುದೇ ರೀತಿಯ ಕೊರತೆ ಮಾಡಬಾರ್ದು. ಈ ವಿಜ್- ಈ ವಿಶ್ವವಿದ್ಯಾಲಯದಲ್ಲಿ ಎಷ್ಟೋ ವಿದ್ಯಾರ್ಥಿಗಳ ಆಸೆಗಳಾಗಿರ್ಬೋದು, ಎಷ್ಟೋ ಬಡ ಜನರ ಪಾಲಕರ ಆಸೆಗಳನ್ನ ಈ ವಿಶ್ವವಿದ್ಯಾಲಯ ಈಡೇರಿಸ್ತೈತಿ. ಆ ಈಡೇರಿಸುವಿಕೆಯನ್ನ ನೀವು ಹಾಳು ಮಾಡಬಾರ್ದು. ಆ ವಿಶ್ವವಿದ್ಯಾಲಯಕ್ಕೆ ನೀವು ಮುಂದಿನ ಬಜೆಟ್ ನಲ್ಲಿ ನೀವೇನ್ ಅನ್- ಆ ನಿರ್ಧಾರ ತಗೋತಿದೆ, ಆ ನಿರ್ಧಾರಕ್ಕೆ ಕೈ ಬಿಟ್ಟು ಆ ನಿರ್ಧಾರದಲ್ಲಿ ನಮ್ಮ ಬಾಗಲಕೋಟೆ ವಿಶ್ವವಿದ್ಯಾಲಯನ ಮುನ್ನಡೆಸ್ತೀವಿ ಅಂತ ನೀವು ನಮ್ಗೆ ಆಶ್ವಾಸನೆ ಅಥವಾ ನೀಡೋ ಬದಲು ಆ ಭರವಸೆಯನ್ನ ನೀವು ಈಡೇರಿಸಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊತೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ ಮಾತಿ ಅಂತ. ಈಗೇನು ರಾಜ್ಯ ಸರ್ಕಾರ ಕೈಗೊಂಡ ಉಪ ಸಮಿತಿಯಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾಲಯ ಕೈ ಬಿಡಬೇಕಂತ ನಿರ್ಧಾರ ತಗೊಂಡಾರ. ಇನ್ನು ಈ ಸೈಡ್ ಎದಕ್ಕಂದ್ರೆ ನಮ್ದು ಹಿಂದುಳಿದ ಜಿಲ್ಲೆ ತಾಲೂಕು, ಇದು ಜಿಲ್ಲೆ ಒಂದು ನಾ ಇದು ನಂಜುಂಡಯ್ಯ ವರದಿ ಪ್ರಕಾರ ತಿಳಿಸಿರ್ಬೇಕು. ಆದ್ರೆ ಇಲ್ಲಿ ಎಷ್ಟೋ ಬಡ ಮಕ್ಕಳು ಇದ್ದಾರೆ. ಬಡ ಮಕ್ಕಳೆಲ್ಲ ಒಂದು ವಿಶ್ವವಿದ್ಯಾಲಯ ಕಲಿಬೇಕು ಅನ್ನೋ ಒಂದು ಆಸೆ ಇರುತ್ತ. ಅದಕ್ಕಾಗಿ ನಮ್ಮಲ್ಲಿ ಏನೋ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಮ್ಮ ಹೊಸ ವಿಶ್ವವಿದ್ಯಾಲಯವನ್ನು ಸ- ಸರ್ಕಾರ ಏನು ಘೋಷಣೆ ಮಾಡಿತ್ತು, ಈಗ ರನ್ ಆಗ್ತಾ ಇದೆ. ಅದೇ ವಿಶ್ವವಿದ್ಯಾಲಯ ಈಗಿನ ಸರ್ಕಾರ ಕೈ ಬಿಡುವಂತ ನಿರ್ಧಾರ ಅಂತ ಕೈಗೊಂಡಿದೆ. ಈ ಬಡ ಜನರಿಗೆ ಯಾವುದೇ ರೀತಿಗಳಿಗೆ ಅನ್ಯಾಯ ಆಗಬಾರ್ದು ಅಂತ ನಾನು ರಾಜ್ಯ ಸರ್ಕಾರ ಕೇಳ್ತೇನೆ. ವಾಪಸ್ ಬ- ಬರುವಂತ ಬಜೆಟ್ ನಲ್ಲಿ ಆ, ನಮ್ಮ ವಿಶ್ವವಿದ್ಯಾಲಯವನ್ನು ವಾಪಸ್ ನೀಡಬೇಕಂತ ಉಪಮುಖ್ಯಮಂತ್ರಿಗೆ ಮತ್ತು ಮುಖ್ಯಮಂತ್ರಿಗೆ ನಾನು ಕೇಳ್ಕೊಳ್ಳುತ್ತೇನೆ.